ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಬಿ ಎಮ್ ಟಿ ಸಿ ಹಾಗೂ ಕೆ ಎಸ್ ಆರ್ ಟಿ ಸಿಯಲ್ಲಿ ಓಡಾಡ್ತಕ್ಕಂಥ ಮಹಿಳೆಯರನ್ನ ಬಿಟ್ಟು ಸೊ ಗಂಡಸರಿಗೆ ಹಾಗೂ ಗಂಡು ಮಕ್ಕಳಿಗೆ ಹದಿನೈದು ಪರ್ಸೆಂಟ್ ಏರಿಕೆ ಮಾಡಿ ಒಂದು ಬೋನಸ್ ಕೊಟ್ಟಿರತಕ್ಕಂಥ ವಿಚಾರ. ಈ ಬೋನಸ್ಗೆ ಶುಭಾಶಯ ನಾನು ಯಾರಿಗೆ ಹೇಳಬೇಕು? ಮತ ಹಾಕದಂಥ ಮತದಾರರಿಗೆ ಹೇಳಬೇಕಾ, ಇಲ್ಲ ಪಾಪ ಕಷ್ಟ ಅನುಭವಿಸ್ತಾ ಇರೋರ್ಗೆ ಹೇಳಬೇಕಾ, ಇಲ್ಲ ಅವರಿಂದ ಇವರು ಬಾವಿಗೆ ಬಿದ್ದರು ಅಂತ ಹೇಳಬೇಕಾ? <clears throat> ನಂಗೆ ಗೊತ್ತಿಲ್ಲ. ಆದರೆ ಹದಿಮೂರು ಹದಿನಾಲ್ಕು ಬಾರಿ ಬಡ್ಜೆಟ್ನ ಮಂಡನೆ ಮಾಡಿ ಮಾಡಿರ್ತಕ್ಕಂಥವ್ರು ಸಿದ್ದರಾಮಯ್ಯನವರು. ಕಳೆದ ಐದು ವರ್ಷ ಅವರು ಏನು ಒಂದು ಮುಖ್ಯಮಂತ್ರಿಗಳಾಗಿದ್ದರು, ಆವಾಗ ನಿಜವಾಗ್ಲೂ ಒಳ್ಳೆ ಸರ್ಕಾರನೇ ಕೊಟ್ಟಿದ್ದರು, ಅದನ್ನು ನಿಜವಾಗ್ಲೂ ಅನ್ನಬಾರ್ದು. ಆದರೆ ಈ ಬಾರಿ ಈ ಬಾರಿ ಮುಖ್ಯಮಂತ್ರಿ ಆಗಿರೋರು ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಒತ್ತಡ. ಯಾಕಂದರೆ ಒಂದು ಕಡೆ ಡಿ ಕೆ ಶಿವಕುಮಾರ್ ನಾನಾಗಬೇಕು ಮುಖ್ಯಮಂತ್ರಿ, ನಾನಾಗ ಮುಖ್ಯಮಂತ್ರಿ ಆಗಬೇಕು ಅಂತ ಕಾಲು ಎಳಿತಾನೇ ಇದ್ದಾರೆ. ಈ ವಿಚಾರವಾಗಿ ಪಾಪ ಏನೇನೋ ಏನೇನೋ ಮಾಡಬೇಕು. ಆ ಒಬ್ಬ ದಡ್ಡ ಇದ್ದಾನಲ್ಲ ಅಲ್ಲೊಬ್ಬ ಡೆಲ್ಲಿಲಿ, ಆಲೂಗಡ್ಡೆನ ಚಿನ್ನ ತೆಗೆಯವನು, ಅವನ ಮಾತು ಕೇಳಿಕೊಂಡು ಇಲ್ಲದ ಸಲ್ಲದಕ್ಕೆ ಏನು ಮಾಡೋದು ಬೇಕು ಗೊತ್ತಾಗ್ದೇನೆ ಇನ್ನು ಎಲ್ಲಿ ಮುಖ್ಯಮಂತ್ರಿ ಸ್ಥಾನ ನನಗೆ ಕಿತ್ತೋಗುತ್ತೋ ಅಂತ ಹೇಳ್ಬಿಟ್ಟು ಆ ಆ ಬೇಕುಫ ಅವನು ಏನು ಹೇಳ್ತಾನೋ ಅದನ್ನು ಸಮರ್ಥಿಸ್ಕೊಂಡು ನಿಜವಾಗ್ಲೂ ಸಿದ್ದರಾಮಯ್ಯನವರಿಗೆ ಅದು ಆಲೂಗೆಡ್ಡೆಯಿಂದ ಚಿನ್ನ ತೆಗೆದುಬಿಟ್ರೆ ದೇವರೇ ಸೂಪರ್ ಸ್ವಾಮಿ, ಅದಾರು ಮಾಡಿಸ್ರಿ ಹೋಗಲಿ. ಭಾರಿ ಕಷ್ಟ ಇದೆ ಸರ್ಕಾರ, ಸರ್ಕಾರದ ದುಡ್ಡಿಲ್ಲ, ಜನಗಳಿಗೆ ಒಳ್ಳೇದಾಗ್ತಾ ಇಲ್ಲ, ಒಳ್ಳೇದು ಮಾಡೋಕೆ ನಿಮ್ಮ ಕೈಲೂ ಆಗ್ತಾ ಇಲ್ಲ. ನೆನಪಿರ್ಬೋದು ನಿಮಗೆ, ನಿಮಗೆ ಬಡವರ ಬಂಧು ಅಂತನೋ, ಇಲ್ಲ ಅನ್ನರಾಮಯ್ಯ ಅಂತನೋ, ಇಲ್ಲ ಅಹಿಂದ ನಾಯಕ ಅಂತನೋ ಭಾಳಷ್ಟು ಬಿರುದುಗಳಿದೆ, ಹುಲಿಯ ಅಂತನೂ ಇದೆ ನಿಮಗೆ ಬಿರುದು. ಸೊ ಇದನ್ನೆಲ್ಲ ನೀವು ನಾಮಾಂಕಿತರಾಗಿರ್ತಕ್ಕಂಥವ್ರು. ನಿಜವಾಗ್ಲೂ ಕಳೆದ ಐದು ವರ್ಷ ನೀವೇನು ಸರ್ಕಾರ ಕೊಟ್ಟರಿ, ಆವಾಗ ನಿಜವಾಗ್ಲೂ ಸುಬ್ಬದ ಸರ್ಕಾರ ಇತ್ತು, ತುಂಬ ಚೆನ್ನಾಗಿತ್ತು, ನೂರ ಮೂವತ್ತಾರು ಸೀಟ್ ನಿಮಗೆ ಬಂದೂ ಇರಲಿಲ್ಲ. ಆದರೂ ಕೂಡ ಒಳ್ಳೆ ಆಡಳಿತ ಕೊಟ್ಟರೆ ಅದಕ್ಕೊಂದು ನಿಜವಾಗ್ಲೂ ನನ್ನ ಕಡೆಯಿಂದನೂ ನಿಮಗೊಂದು ಹ್ಯಾಟ್ಸ್ ಆಫ್. ಆದರೆ ಈ ಬಾರಿ ನೀವೇನಂದ್ರಿ, ನಿಮಗೆ ಅಧಿಕಾರದ ಹಪಪಿಸ್ತಾ ಇದ್ರಿ ನೀವು. ಆ ಹಪಪತನಕ್ಕೆ ಎಲ್ಲರಿಗೂ ಒಬ್ಬೊಬ್ಬರಿಗೆ ತಲಾ ಹತ್ತು ಕೆ ಜಿ ಅಕ್ಕಿ ಅಂದ್ರಿ, ಇನ್ನೂರು ಯೂನಿಟ್ ಫ್ರೀ ಅಂದ್ರಿ, ಎಲ್ಲ ಮಹಿಳೆಯರಿಗೂ ಎರಡೆರಡು ಸಾವಿರ ರೂಪಾಯಿ ಅಂದ್ರಿ, ಪಾಪ ಗ್ರ್ಯಾಜುಯೇಟ್ ಹುಡುಗರಿಗೆ ಮೂರು ಸಾವಿರ ರೂಪಾಯಿ ಅಂತಂದ್ರಿ. ಆಮೇಲೆ ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಖರ್ಗೆ ಅವರು ಏನಂದ್ರು, ನೀವು ಸೋಲಾಪುರ್ಗಾದರೂ ಹೋಗಿ ಇದಕ್ಕಾದರೂ ಹೋಗಿ. ಸ್ವಾಮಿ, ನನ್ನ ಹತ್ರ ವಿಡಿಯೋ ಇದೆ, ಯಾರಾದರೂ ಬೇಕು ಅಂದ್ರೆ ಹೇಳಿಬೇಕಾರೆ. Not only Karnataka, ನಮ್ಮ ಕರ್ನಾಟಕ ರಾಜ್ಯದ ಬಸ್ಸು ಎಲ್ಲೆಲ್ಲಿ ಹೋಗುತ್ತೋ ಅಲ್ಲಿಗೆಲ್ಲ ಫ್ರೀ ಅಂತ ಖರ್ಗೆ ಅವರೇ ಕೊಟ್ಟಿರೋ ವಿಡಿಯೋ ಇದೆ ನನ್ನ ಹತ್ರ. ನಾನು ಬೇಕಾದ್ರೆ ಕಳಿಸ್ಕೊಡ್ತೀನಿ ಸ್ನೇಹಿತರೆ, ಯಾರಿಗಾರು ಬೇಕು ಅಂದರೆ ಹೇಳಿ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಮ ನಿಮ್ಮ ಪರ್ಸನಲ್ I D ಕಳಿಸ್ಕೊಡ್ತೀನಿ. ಈ ಥರ ಎಲ್ಲ ಹೇಳಿದ್ರು. ಆಮೇಲೆ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಸೀಮಿತ ಮಾಡಿದ್ರು.
ಎಷ್ಟು ಜನಕ್ಕೆ ಬಸ್ಗಳ ಇಲ್ಲದೆ ಎಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ. ಸ್ವಾಭಿಮಾನಿ ಮಹಿಳೆಯರಿಗೆ ಅವ್ರಿಗೆ ನಿಜವಾಗ್ಲೂ ನಮಸ್ಕಾರ. ಅವ್ರು ಇವತ್ತಿಗೂ ಕೂಡ ದುಡ್ಡು ಕೊಟ್ಟು ಟ್ರಾವೆಲ್ ಮಾಡ್ತಾ ಇದ್ದಾರೆ. Because ಸಾರಿಗೆ ಇಲಾಖೆ ಬಸ್ ಏನು ಓಡಾಡ್ತಾ ಇದೆ ಅದು ಕಷ್ಟದಲ್ಲಿ ಓಡಾಡ್ತಾ ಇದೆ. ಡೀಸೆಲ್ಗೆ ದುಡ್ಡಿಲ್ಲದೆ ಓಡಾಡಿದೆ, ಸಂಬಳ ಕೊಟ್ಟಕ್ಕೆ ದುಡ್ಡಿಲ್ಲದೆ ಓಡಾಡಿದೆ. ಅವ್ರದ್ದಕ್ಕೆ ಇನ್ಕ್ರಿಮೆಂಟ್ ಮಾಡದೆ, ಸಂಬಳ ಇನ್ಕ್ರಿಮೆಂಟ್ ಮಾಡದೆ ಕೂಡ ಎಲ್ಲರೂ ಕೂಡ ಜೀವನ ಸಾಗಿಸ್ತಾ ಇದ್ದಾರೆ. ಇದನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು, ಮನೆಯಲ್ಲಿ ಯಜಮಾನಿಕೆ ಹೊತ್ತಿರ್ತಕ್ಕಂಥವ್ರು ಹಾಗೂ ಓದಿರ್ತಕ್ಕಂಥವ್ರು, ನಿಮ್ಮ ಪಕ್ಷಕ್ಕೆ ಓಟ್ ಹಾಕದೇ ಇರ್ತಕ್ಕಂಥವ್ರು ಬಸ್ಸಲ್ಲಿ ಇವತ್ತು ಕೂಡ ದುಡ್ಡು ಕೊಟ್ಟು ಮಾನವಾಗಿ ಸೀಟಲ್ಲಿ ಕೂತ್ಕೊಂಡು ಓಡಾಡ್ತಾ ಇದ್ದಾರೆ. ಎಲ್ಲ ಹೆಂಗಸರನ್ನು ಜುಟ್ಟಿಡ್ಕೊಂಡು ಹೊಡೆದಾಡಂಗೆ ಮಾಡ್ಬಿಟ್ರಲ್ಲಿ ಸ್ವಾಮಿ ನೀವು ಬಸ್ ಫ್ರೀ ಕೊಟ್ಬಿಟ್ಟು. ಎಂತೆಂಥ ಪಾಪ, ಎಂತೆಂಥ ಮಹಿಳೆಯರು, ಎಂತೆಂಥವ್ರು ಪಾಪ ಡೀಸೆಂಟಾಗಿ ಜೀವನ ಮಾಡ್ತಿದ್ದವರು, ಅವರು ಅದನ್ನು ಯಾವತ್ತೂ ಕೂಡ ಅವಮಾನಕ್ಕೆ ಈಡಾಗಿಲ್ದೇ ಇರೋರು ಬಸ್ಸಲ್ಲಿ ಅವರು ಎಂತೆಂಥ ಮಾತನ್ನ, ಯಪ್ಪ ದೇವರೇ ಅಂತಂಥ ಮಾತನ್ನ ಆಡಿದ್ದನ್ನು ನೀವು ನೋಡಿರ್ತೀರಿ. ನೋಡ್ಬಿಟ್ಟು ನೀವು ಬೇಕಾದ್ರೆ ಸುಮ್ಮನೆ ಸೈಲೆಂಟ್ ಆಗಿರ್ಬೋದು, ಬಟ್ ನಾವು ನೋಡಿ ಬೇಜಾರು ವ್ಯಕ್ತಪಡಿಸಿದ್ದೀವಿ. ಅಯ್ಯೋ ಏನಾಗೋಯ್ತು ಪರಿಸ್ಥಿತಿ, ಸ್ವಂತ ದುಡ್ಡು ಕೊಟ್ಟು ಹೋಗೋರ್ನ ಇವತ್ತು ಅವಮಾನಕ್ಕೆ ಈಡು ಮಾಡಿಬಿಟ್ರಲ್ಲ ಅಂತ. ಅವರ ಕ್ಯಾರೆಕ್ಟರ್ ಬಗ್ಗೆ ಎಲ್ಲ ಮಾತಾಡ್ಬಿಟ್ರು ಮಹಿಳೆಯರೇ, ಬೇರೆ ಯಾರು ಅಲ್ಲ, ಮಹಿಳೆಯರೇ ಮಹಿಳೆಯರಿಗೆ ಮಾತಾಡಿದ್ದು. ಯಾಕೆ ಅಂದರೆ ನೀವು ಕೊಟ್ಟ ಎರಡು ಸಾವಿರ ರೂಪಾಯಿಲಿ ಕೆಲವರು ಸ್ಕೂಟಿ ತಗೊಂಡಿದ್ದಾರೆ, ಕೆಲವರು ಮಾಂಗಲ್ಯ ಚೈನ್ ಮಾಡಿಸ್ಕೊಂಡಿದ್ದಾರೆ, ಕೆಲವರು ಬೋರ್ವೆಲ್ ತೆಗೆಸ್ಕೊಂಡಿದ್ದಾರೆ. ಅದೇ ಥರ ನೀವು ಎಣ್ಣೆಗೆ ಜಾಸ್ತಿ ಮಾಡಿದ್ರಲ್ಲ ಪಾಪ ಆ ಹೆಂಗಸರಿಗೆ ಎರಡು ಸಾವಿರ ಕೊಡೋಕ್ಕೆ ನೀವು ಪಾಪ ಗಂಡಸರ ಹತ್ರ ನೀವು ಆಲ್ಕೋಹಾಲ್ ಬೆಲೆ ಜಾಸ್ತಿ ಮಾಡಿಬಿಟ್ಟು ತಾನೇ ದುಡ್ಡು ಕೊಡ್ತಾ ಇರೋದು ನೀವು. ಕರೆಂಟ್ ಫ್ರೀ ಕೊಟ್ರಲ್ಲ ನೀವು, ಎಷ್ಟು ಕೊಟ್ರಿ ಯೂನಿಟ್? ಇನ್ನೂರು ಯೂನಿಟ್ ಫ್ರೀ ಅಂತಂದ್ರಿ. ಕಾಕಾ ಪಾಟೀಲ್, ಏ ನಿನಗೂ ಫ್ರೀ ಕಣಪ್ಪ, ಮಾದೇವಪ್ಪ ನಿನಗೂ ಫ್ರೀ, ನನಗೂ ಫ್ರೀ, ಎಲ್ರಿಗೂ ಫ್ರೀ ಅಂದ್ರಿ. ಆಮೇಲೆ ಏನು ಮಾಡಿದ್ರಿ ಸ್ವಾಮಿ ನೀವು? ರೀ ನಾಟಕ ಆಡ್ಕೊಂಡು ಆಡ್ಕೊಂಡು ಇನ್ನು ಎಷ್ಟ್ರಿ ಜೀವನ ಮಾಡ್ತೀರಿ ನೀವುಗಳು? ಇನ್ನೂರು ಯೂನಿಟ್ ಫ್ರೀ ಅಂದ್ರಿ, ಗೆದ್ದಾದ ಮೇಲೆ ಅಂದ್ರಿ ಯಾರ್ಯಾರು ಎಷ್ಟೆಷ್ಟು ಬಳಕೆ ಮಾಡ್ತಾ ಇದ್ದಾರೋ ಅವ್ರ ಮೇಲೆ ಟೆನ್ ಪರ್ಸೆಂಟ್ ಮಾತ್ರ ಅಂತಂದ್ರಿ. ಜನ ಪಾಪ ಮುಗ್ದುರ್ರಿ, ಪಾಪ ಏನೂ ಕೇಳಲಿಲ್ಲ, ಪಾಪ ಯಾವುದನ್ನೂ ಕೇಳಲಿಲ್ಲ. ಇವತ್ತು ಗ್ರ್ಯಾಜುಯೇಟ್ಗೆ ನೀವು ಮೂರು ಸಾವಿರ ರೂಪಾಯಿ ಕೊಡ್ತಾ ಇಲ್ಲ, ಅದನ್ನೂ ಕೇಳಲಿಲ್ಲ. ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ರಿ, ಡೀಸೆಲ್ ಬೆಲೆ ಜಾಸ್ತಿ ಮಾಡಿದ್ರಿ, ಅದನ್ನೂ ಕೇಳಿಲ್ಲ. ಅಲ್ಲ ಸ್ವಾಮಿ, ಒಂದು ಅಗ್ರಿಮೆಂಟ್ ಮಾಡೋಕ್ಕೆ ಸ್ಟ್ಯಾಂಪ್ ಡ್ಯೂಟಿನ ಇನ್ನೂರು ಪರ್ಸೆಂಟ್ ಜಾಸ್ತಿ ಮಾಡಿದ್ರಿ, ಜನ ಪಾಪ ಅದಕ್ಕೂ ಕೇಳಲಿಲ್ಲ. ಎಲ್ಲ ಯಾಕೆಂದರೆ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಅಂದ್ಕೊಂಡೇ ಕಾಲ ದಿನ ತಳ್ತಾ ಇದ್ದಾರೆ. ಯಾವ ಯಾವ ಒಂದು ಜಿಲ್ಲೆಯಲ್ಲಿ, ಯಾವ ತಾಲೂಕಲ್ಲಿ, ಯಾವ ಒಂದು ಗ್ರಾಮ ಪಂಚಾಯತಿಲಿ, ಯಾವ ಒಂದು ಪಟ್ಟಣ ಪಂಚಾಯತಿಲಿ ಎಷ್ಟು ಅಭಿವೃದ್ಧಿ ಮಾಡಿದ್ದೀರಾ ನೀವು ದಯವಿಟ್ಟು ನಿಮ್ಮ ದಾಖಲಾತಿಗಳನ್ನ ಬಿಡುಗಡೆ ಮಾಡಿ ಸ್ವಾಮಿ. ನಿಮ್ಮ ಎಮ್ ಎಲ್ ಎಗಳು ಕೇಳಿ. ಅದ್ರ ಜೊತೆಗೆ ಮಿನಿಸ್ಟ್ರುಗಳು ಮಾತ್ರ ನೀವು ಅವರು ಕೂಡ ನಿಮ್ಮಲ್ಲೇನೆ ದುಡ್ಡಿಲ್ದೇನೆ ಅಭಿವೃದ್ಧಿಗೆ ದುಡ್ಡು ಕೊಡ್ದೇನೆ ಹೆಣಗಾಡ್ತಾ ಇದಾರಲ್ಲ ಸ್ವಾಮಿ. ಅಭಿವೃದ್ಧಿ ತಗೊಂಡೋಗಿ ಸ್ವಾಮಿ, ಅಭಿವೃದ್ಧಿ ಮಾಡಿ ಸ್ವಾಮಿ. ಏನಕ್ಕೆ ನೀವು ಫ್ರೀ ಅಂತ ಕೊಟ್ಕೊಂಡು ಮಾಡಿಕೊಂಡು ಎಲ್ಲನೂ ತೊಂದರೆ ಮಾಡ್ತಾ ಇದ್ದೀರಾ? ಚಲುವನಾರಾಯಣ ಸ್ವಾಮಿ ಅವ್ರು ಹೇಳ್ತಾರೆ, ಮೊದಲು ಮಟನ್ ಮಟನ್ ಬೆಲೆ ನೂರು ರೂಪಾಯಿ ಇತ್ತು, ಐನೂರು ರೂಪಾಯಿ ಕೊಟ್ಟು ತಿಂತೆ ಅಲ್ವಾ ನೀವು, ಏ ಹಂಗೇನೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಪ್ಪ ಅಂತ. ನೆಕ್ಸ್ಟ್ ಹಾಲು ಬೆಲೆ ಜಾಸ್ತಿ ಇದಾವೆ ಹೇಳ್ತಾರೆ, ಏನ್ರಿ ರೀ ಹಾಲು ಬೆಲೆ ಐನೂರು ರೂಪಾಯಿ ಐದು ರೂಪಾಯಿ ಜಾಸ್ತಿ ಮಾಡಿದ್ದೀವಿ, ಆಲ್ಕೋಹಾಲ್ ಬೆಲೆ ನಿಮಗೆ ನೂರಿನೂರು ರೂಪಾಯಿ ಜಾಸ್ತಿ ಆಗಿದೆ, ಏನು ಕುಡಿಯಲ್ವಾ ನೀವು ಯಾರನ್ನು ಅಂತ. ಸ್ವಾಮಿ, ಇವತ್ತಿಗೂ ಕೂಡ ನಿಜವಾಗ್ಲೂ ನಿಮಗೆ ಮಾನವೀಯತೆ ಇದ್ದರೆ, ಎಲ್ಲ ಕಾಂಗ್ರೆಸ್ ಎಮ್ ಎಲ್ ಎಗೂ ಮಿನಿಸ್ಟ್ರಿಗೂ ಕೇಳೋ ಸ್ವಾಮಿ ನಾವು, ನಿಮ್ಗೆ ನಿಜವಾಗ್ಲೂ ಮಾನವೀಯತೆ ಇದ್ದರೆ ಹಾಸ್ಪಿಟ್ಲ್ ಫ್ರೀ ಮಾಡಿರಿ, ಸೀನಿಯರ್ ಸಿಟಿಸನ್ ಫ್ರೀ ಮಾಡಿರಿ, ಪಾಪ ಬ ಕಡು ಬಡವರಿಗೆ ಬಸ್ಸು ಫ್ರೀ ಕೊಡ್ರಿ, ತೊಂದರೆ ಇಲ್ಲ ರೀ. ಯಾವುದು ಯಾರ್ರೀ ಎಜುಕೇಷನ್ ಫ್ರೀ ಮಾಡಲ್ಲ, ಯಾಕಂದ್ರೆ ನಿಮ್ಮವ್ರದ್ದೇ ನಿಮ್ಮವ್ರದ್ದೇ ಮಿನಿಸ್ಟ್ರುಗಳದ್ದೇ ಸ್ಕೂಲು ಕಾಲೇಜುಗಳಿದೆಯಲ್ಲ ಸ್ವಾಮಿ, ಅವ್ರೇನು ಫ್ರೀ ಮಾಡಿಬಿಡ್ತೀರಿ ನೀವು? ನಿಮ್ಮವ್ರದ್ದೇ ಹಾಸ್ಪಿಟ್ಲ್ಗಳಿದೆಯಲ್ಲ ಸ್ವಾಮಿ, ಅದ್ರಲ್ಲಿ ದುಡ್ಡು ತಿನ್ಬೇಕಲ್ಲ ಸ್ವಾಮಿ ನೀವುಗಳು, ಅದನ್ನು ಹೆಂಗೆ ಫ್ರೀ ಮಾಡ್ತೀರಾ ಸ್ವಾಮಿ ನೀವು ಅಲ್ವಾ? ಸೊ ಇದನ್ನು ಯಾಕಂದ್ರೆ ದುಡ್ಡು ಬರಬೇಕಲ್ಲ ನಿಮಗೆ, ನಿಮಗೆ ರಾಜಕೀಯ ಮಾಡೋಕ್ಕೆ, ನಿಮ್ಮ ನಿಮ್ಮ ಶ್ರೀಮಂತಿಕೆನ ದುಪ್ಪಟ್ಟು ಮಾಡ್ಕೊಳ್ಳೋಕ್ಕೆ. ಅಲ್ಲೇ ರಾಮಲಿಂಗಾರೆಡ್ಡಿಯವರು ಪ್ರತಿಯೊಬ್ಬರು ನೋಡಿರೋ ಹತ್ರ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಮೊದಲು K S R T C ನಿಜವಾಗ್ಲೂ ಲಾಸ್ ನಡೀತಾ ಇತ್ತು, ನಾವು ಉಚಿತವಾಗಿ ಕೊಟ್ಟ ಮೇಲೆ ಇವಾಗ ಕೋಟ್ಯಾಂತರ ರೂಪಾಯಿ ಪ್ರಾಫಿಟ್ ಬರ್ತಾ ಇದೆ ಅಂತ. ಕೋಟ್ಯಾಂತರ ರೂಪಾಯಿ ಪ್ರಾಫಿಟ್ ಬರ್ತಾ ಇದ್ದ ಮೇಲೆ ಇವಾಗ ಯಾಕೆ ಸ್ವಾಮಿ ಪುನಃ ನೀವು ಹದಿನೈದು ಪರ್ಸೆಂಟು ಜಾಸ್ತಿ ಮಾಡಿರ್ತಕ್ಕಂಥದ್ದು? ಇದು ಅಂದರೆ ನೀವು ಎಲ್ಲ ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ನಿಜವಾಗ್ಲೂ ರಾಜ್ಯ ಸರ್ಕಾರನ ದಿವಾಳಿ ಕಡೆಗೆ ತೊಗೊಂಡು ಹೋಗ್ತಾ ಇದ್ದೀರಾ ಅನ್ನೋದ್ರಲ್ಲಿ ನಿಜವಾಗ್ಲೂ ಯಾವುದೇ ಸಂಶಯ ಇಲ್ಲ. ಪೇಪರಲ್ಲಿ ನೋಡಿ ಸ್ವಾಮಿ, ನನ್ ನಾನು ಹೋಗ್ಬಿಟ್ಟು ಯಾವುದೋ ದಾಖಲೆ ಚೆಕ್ ಮಾಡಿರೋದಲ್ಲ, ವಿದ್ಯುತ್ ನಿಗಮಕ್ಕೆ ಮೂವತ್ತು ಸಾವಿರ ಕೋಟಿ ಬಾಕಿ ಇದೆ ಅಂತ. ಎಲ್ಲಿ ಸ್ವಾಮಿ? ಅಲ್ಲ ರೀ, ಯಾರ್ರೀ ನಿಮ್ಮನ್ನ ಕೇಳಿದ್ರು ಬಸ್ ಫ್ರೀ ಮಾಡಿಕೊಡಿ, ಕರೆಂಟ್ ಫ್ರೀ ಕೊಡಿ, ಎರಡು ಸಾವಿರ ರೂಪಾಯಿ ನಮಗೆ ಕೊಡಿ ರೀ. ಒಂದು ಸಿನಿಮಾ ಅದು ಯಾವುದು ಆರ್ ಆರ್ ಸಿನಿಮಾ ಅಂತನೋ, ಮಗ ಬಾಹುಬಲಿ, ಆಮೇಲೆ ಇತ್ತೀಚೆಗೆ ಒಂದು ಬಂತು ಪುಷ್ಪ ಪುಷ್ಪ ಟು ಅಂತ. ಇದೆಲ್ಲ ಸಾವಿರದ ಐನೂರು, ಸಾವಿರದ ಆರುನೂರು, ಸಾವಿರದ ಏಳ್ನೂರು ಕೋಟಿ ಕಲೆಕ್ಷನ್ ಮಾಡಿದೆ ರೀ ಸಿನಿಮಾ. ಜನಗಳ ಕೈಲಿ ದುಡ್ಡಿದೆ, ಕೊಡ್ತಾರೆ. ಸಿನಿಮಾಗೆ ಹೋಗಿ ಖುಷಿಪಟ್ಟು ದುಡ್ಡು ಕೊಟ್ಬಿಟ್ಟು ಸಿನಿಮಾ ನೋಡ್ತಾರೆ. ಹಂಗೆ ಇಲ್ಲಿ ಹೋಗಬೇಕು ಅಂದರೆ ದುಡ್ಡು ಕೊಟ್ಬಿಟ್ಟು ಟ್ರಾವೆಲ್ ಮಾಡ್ತಾರೆ ರೀ. ಸುಮ್ಮನೆ ಇದ್ದವ್ರನ್ನ ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಓಟ್ ಹಾಕಿಸ್ಕೊಂಡು ಇವತ್ತು ಇಡೀ ಸರ್ಕಾರನ ರೀ, ಒಂದು ರೋಡ್ ಕರೆಕ್ಟಾಗಿಲ್ಲ ಸರಿಯಾಗಿ, ಒಂದು ರೋಡ್ ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ, ಗಾಡಿಗಳೆಲ್ಲ ದಡಬಡ ದಡಬಡ ಅಂತ ಇದೆ ನಿಮ್ಮ ಸಾ ನಿಮ್ಮ ಸಾರಿಗೆ ಅವ್ರದ್ದು ಕೂಡ. ಇದರ ಜೊತೆಗೆ ಬೇರೆ ಪ್ರೈವೇಟ್ ವೆಹಿಕಲ್ಗಳು ಅಷ್ಟೇ, ಅದನ್ನು ಕೂಡ ಅಷ್ಟೇ ರೋಡಲ್ಲಿ ಓಡ್ಸೋಕ್ಕಾಗ್ತಾಯಿಲ್ಲ, because road ಖರಾಬು. ಮುಂಚೆ ನೀವುಗಳೇ ಪಾಪ ನೀವೇ ಮಾಡಿದಿರ, ಒಳ್ಳೆ ರೋ ರೋಡ್ ಕೊಟ್ಟಿದ್ದೀರಾ, ಎಲ್ಲ ಚೆನ್ನಾಗಿ ಮಾಡಿದ್ದೀರಾ. ಐದು ವರ್ಷ ಸರ್ಕಾರ ಮಾಡಿದಾಗ ಅದಾದಮೇಲೆ ಯಡಿಯೂರಪ್ಪ ಅವ್ರು ಬಂದರು, ಮತ್ತು ಬೊಮ್ಮಾಯಿ ಅವ್ರು ಬಂದರು. ಅವಾಗ ಅಭಿವೃದ್ಧಿ ಮಾಡಿದ್ರು ಮಾಡಿಲ್ವೋ ಬೇರೆ ವಿಚಾರ, ಬಿಟ್ಬಿಡೋಣ ಬೇಡ ಅದು. ಬಟ್ ನಿಮ್ಗಳಿಗೆ ಗೊತ್ತಿರೋದೇ ಅಲ್ವಾ, ನೀವೇನಾದರೂ ಗೊತ್ತಿಲ್ಲದೆ ಸರ್ಕಾರ ನಡೆಸ್ತಾ ಇದ್ದೀರಾ? ಯಾಕೆ ಸ್ವಾಮಿ ಜನಗಳನ್ನ ನೀವು ಒಂಥರ ಮಂಕು ಬುದ್ಧಿ ಎಸ್ತಾ ಇದ್ದೀರಾ ಜನಗಳಿಗೆ? ನಿಮ್ಗಳಿಗೆ ನಾಚಿಕೆ ಆಗೋದು ಬೇಡವಾ? ಈ ಸರ್ಕಾರ ಸರಿಯಾಗಿ ನಾನು ಸುಭದ್ರವಾಗಿ ಸರ್ಕಾರ ಇಟ್ಕೊಂಡು ನಾನು ಜನಗಳಿಗೆ ಆಡಳಿತ ಸರಿಯಾಗಿ ಕೊಡ್ತಾ ಇಲ್ಲ, ಜನಗಳಿಗೆ ಅಭಿವೃದ್ಧಿಗೆ ನಾನು ಕೊಡ್ತಾ ಇಲ್ಲ, ರೋಡು ಏನು ಜನಗಳಿಗೆ ಏನು ಬೇಕು ಅದನ್ನು ಸರಿಯಾಗಿ ಕೊಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ವಾ? ಬಾಣಂತಿರು ಜನ ಅಷ್ಟೊಂದು ಜನ ಬಿಡಿ, ಅದೆಲ್ಲೋ ಮಾತಾಡಿದ್ರೆ ಎಲ್ಲೆಲ್ಲೋ ಹೋಗುತ್ತೆ ವಿಚಾರ, ಅದು ಬೇಡ. ಇವಾಗ ಬಂದು ಪ್ಯೂರ್ಲಿ ಟ್ರಾನ್ಸ್ಪೋರ್ಟೇಷನ್ ಬಗ್ಗೆನೇ ಮಾತಾಡ್ತಾ ಇರೋದು. ಪ್ರತಿಯೊಂದು ವೆಹಿಕಲ್ಗೂ ಮೂರು ಪರ್ಸೆಂಟ್ ರೋಡ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರಿ.
ಎಲ್ಲ ದುಡ್ಡನ್ನ ಜಾಸ್ತಿ ಮಾಡಿ ಕೂಡ ಅಭಿವೃದ್ಧಿ ಕಡೆ ತಗೊಂಡೋಗ್ತಲ್ವಲ್ಲ ಸಿದ್ದರಾಮಯ್ಯನವರೇ. ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಅನ್ನರಾಮಯ್ಯವರಾದಂತಹ ಹುಲಿಯ ಅದಕ್ಕೆ ಆಗಿರ್ತಕ್ಕಂಥವರ ಹಲವು ನಾಮಾಂಕಿತಕ್ಕೆ ನೀವು ಅರ್ಹರಾಗಿರ್ತಕ್ಕಂಥವರು. ಯಾವುದು ಸ್ವಾಮಿ, ನಿಮ್ಮ ಆಡಳಿತದಲ್ಲಿ ಜನ ನಿಜವಾಗ್ಲೂ ನಿಮ್ಮ ಬಗ್ಗೆ ಒಳ್ಳೆ ಭರವಸೆ ಇಟ್ಕೊಂಡಿದ್ರು. ಇಲ್ಲ ಇಲ್ಲ, ಸಿದ್ದರಾಮಯ್ಯ ಅವರು ಮಾತ್ರ ಸರ್ಕಾರ ಚೆನ್ನಾಗಿ ಕೊಟ್ಟೇ ಕೊಡ್ತಾರೆ, ಅವ್ರು ಯಾವುದಕ್ಕೂ ಕೇರ್ ಮಾಡಲ್ಲ ಅಂತ. ನೀವು ನಿಮ್ಮ ಹೈಕಮಾಂಡ್ಗೆ ನೀವು ಜಿ ಹುಜೂರ್ ಅಂತ ಅನ್ಕೊಂಡ್ಬಿಟ್ಟು ನಿಮ್ಮ ವ್ಯಕ್ತಿತ್ವವನ್ನು ಕೂಡ ನೀವು ಈ ಥರ ಜನಗಳ ಕೈಲಿಂದ ಅವಮಾನಕ್ಕೆ ಈಡು ಮಾಡ್ಕೋತಾ ಇದ್ದಾರಲ್ಲ ಸ್ವಾಮಿ. ದಯವಿಟ್ಟು ದಯವಿಟ್ಟು ಪುನಃ ವಾಪಸ್ಸು ನೀವು ಈ ಮುಖ್ಯಮಂತ್ರಿ ಅದು ಇದೆಲ್ಲ ಬಿಟ್ಬಿಡಿ ಸ್ವಾಮಿ. ನೀವು ನಿಜವಾಗ್ಲೂ ಒಳ್ಳೆ ರಾಜಕಾರಣಿಯಾಗಿ ಕೂತ್ಕೊಂಡು ಯೋಚನೆ ಮಾಡಿ, ನಾನು ಪಬ್ಲಿಕ್ಕಿಗೆ ಒಳ್ಳೇದು ಮಾಡಿಕೊಡ್ಬೇಕು ಅಂತ ಯೋಚನೆ ಮಾಡಿ, ದಯವಿಟ್ಟು ಸರ್ಕಾರನ ಮುಂದೆ ತೊಗೊಂಡು ಹೋಗೋಕ್ಕೆ ಈ ರೇಟ್ನೆಲ್ಲ ವಾಪಸ್ ಮೈನಸ್ ಮಾಡಿ, ದಯವಿಟ್ಟು ಒಳ್ಳೆ ಸರ್ಕಾರನ ಕೊಟ್ಟು ಎಲ್ಲ ಜನಗಳಿಗೆ ಅಭಿವೃದ್ಧಿ ಮಾಡೋ ಥರ ಒಂದು ವ್ಯವಸ್ಥೆ ಮಾಡಿಕೊಡಿ ಸ್ವಾಮಿ. ದಯವಿಟ್ಟು ದಯವಿಟ್ಟು ನನ್ನ ನನ್ನನ್ನು ಯಾಕೆ ಕ್ಷಮಿಸಿ ಅಂತ ಕೇಳಬೇಕು ನಿಮ್ಮನ್ನ, ಅರ್ಥ ಮಾಡ್ಕೊಳ್ಳಿ ಸ್ವಾಮಿ. ನಮಸ್ಕಾರ ಎಲ್ರಿಗೂ, thank you.